ನಾನ್ ಸ್ಟಾಪ್ ಆಗಿ ಇನ್ನು ಟಿಫನ್ಗೂ ನಿಲ್ಲಿಸಿಲ್ಲ ನೋಡಿ. Welcome to Mahalingpura. Time ನೋಡಿ ಎಷ್ಟಾಯಿತು ಅಂತ, ಹತ್ತುವರೆ. ಎರಡು ಎರಡೂವರೆ ಅವರ್ ನಾನ್ ಸ್ಟಾಪ್ ಗಾಡಿ ಓಡಿಸ್ಕೊಂಡ್ ಬಂದೆ. ಟ್ರಿಪ್ಪು ಈ ರೂಟಲ್ಲಿ ಬಂದಿದ್ದೀವಿ, ಚಿಕ್ಕೋಡಿ ರೋಡು. ಇವಾಗ ಇಲ್ಲಿ ಬಂದು ಟಚ್ ಆಗಿದ್ದೀವಿ ಕರೆಕ್ಟಾಗಿ, ಡೈರೆಕ್ಟಾಗಿ. ಏನು ದರಿದ್ರ ನನ್ನ ಮಕ್ಕಳಪ್ಪ ನೋಡಿ, ಎಷ್ಟು ಕಂಠ ಐತೆ ಇಲ್ಲಿ, ಇಷ್ಟೈತೆ. ಇಲ್ಲಿ ಗಾಡಿ ಬರ್ತದೆ, ಗಾಡಿ ಬಿಡು ಅಂತಾನೆ. ನೋಡಿ, ಲೆವೆಲ್ ಮಾಡಿಸ್ತಾ ಇದ್ದೀನಿ. ಕಲ್ಲು ಹಾಕ್ಬಿಟ್ಟು ಕೆಳಗೆ ಅದ್ರ ಮೇಲೆ ಮಣ್ಣು ಹಾಕ್ಸಿ ಹಿಂಗೆ ಸ್ಲೋಪ್ ಇಳಿಯೋ ಥರ. ಅಲ್ಲಿ ಬೇರೆ ಮುಂದೆ ಪೈಪ್ ಬೇರೆ ಇತ್ತಲ್ಲ, ಅದನ್ನು ಹಚ್ಕೊಂಬರ್ಬೇಕು. ಅಲ್ಲಿ ಪೈಪ್ ಕಾಣುತ್ತೆ ನೋಡಿ ಮುಂದೆ, ಅದನ್ನು ಹಚ್ಕೊಂಡು ಇದನ್ನು ಡೌನ್ ಇಳಿಸ್ಕೊಂಬರ್ಬೇಕು. ಸ್ವಲ್ಪ ಡೇಂಜರ್ ಐತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ರಾತ್ರಿ ಎಲ್ಲಪ್ಪ ಇದ್ದೆ, ಏನು ಮಾಡ್ತಾ ಇದ್ದೆ ಅಂದರೆ ಅಮೀನ್ಗಢದ ಹತ್ರ ಇದ್ದೆ. ಅಮೀನಗಡ ಬಂದು ರಾತ್ರಿ ಹನ್ನೆರಡು ಗಂಟೆಗೆ ವ್ಲಾಗ್ ಅಪ್ಲೋಡ್ ಮಾಡಿ ಅಲ್ಲಿಂದ ಹೊರಟೆ ನಾನು. ಸ್ವಲ್ಪ ಹತ್ರ ಗಾಡಿ ಓಡಿಸೋಣ, ನೈಟ್ ಆದರೆ ಟ್ರಾಫಿಕ್ ಇರಲ್ಲ, ಬೈಕ್ ಅವ್ರದ್ದು ಸ್ವಲ್ಪ ತೊಂದರೆ ಇರಲ್ಲ, ಆರಾಮಾಗಿ ಹೋಗ್ಬಿಡ್ಬೋದು ಅಂತ ನೈಟೇ ಬಂದೆ. ಬಟ್ ಗಾಡಿ ಓಡ್ಸೋಕ್ಕಾಗಲಿಲ್ಲ. ಹಾಗಾಗಿ ಒಂದು ಬಂದು ಬಂಕ್ ಹತ್ರ ಸೈಡ್ಗೆ ಹಾಕಿ ಮಲಗಿದ್ದೆ. ಬಂಕ್ ಹತ್ರ ಸೈಡ್ಗೆ ಹಾಕಿ ಇಲ್ಲೇ ಮಲಗ್ಬಿಟ್ಟಿದ್ದೀನಿ ನೋಡಿ. ಇದು ಬೆಡ್ಶೀಟಲ್ಲಿ ತಲೆಗೆ ಕೆಳಗೆ ಇಟ್ಕೊಂಡು ಇಲ್ಲೇ ಮಲಗ್ಬಿಟ್ಟಿದ್ದೀನಿ. ಹಿಂದನೂ ಹೋಗಿಲ್ಲ, ಎಷ್ಟು ಜಾಗ ಇದ್ದರೂ ವೇಸ್ಟ್, ಹೋಗೇ ಇಲ್ಲ ನಾನು. ಇಲ್ಲೇ ಮಲ್ಕೊಂಡು ನಿದ್ದೆ ಮಾಡೀನಿ. ನಿದ್ದೆ ಅಷ್ಟು ಬಂದ್ಬಿಟ್ಟಿತ್ತು ರಾತ್ರಿ. ಇನ್ನೇ ಸ್ವಲ್ಪ ಅನ್ಲೋಡಿಂಗ್ ಎಲ್ಲ ನಾವೇ ಮಾಡಿದ್ರಿಂದ ಸಿಕ್ಕಾಪಟ್ಟೆ ಮೈನೋವಾಗ್ಬಿಟ್ಟಿತ್ತು. ಅದೊಂದು ಸಮಸ್ಯೆ ಇದೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಲೋಡಿಂಗ್ ಇಲ್ಲೇನೂ ಇಲ್ಲ, ಕೇಳಿ ಕೇಳಿ ಸಾಕಾಯಿತು. ಹಂಗಾಗಿ ಸಾಂಗ್ಲಿಗೆ ಹೋಗೋಣ ಅಂತ. ಇಲ್ಲಿಂದ ನೂರ ಎಂಬತ್ತು ಇನ್ನೂರು ಕಿಲೋಮೀಟ್ರ್ ಆಗುತ್ತೆ. ಹೋಗಿ ಅಲ್ಲಿಂದ ಏನೋ ತುಂಬ್ಕೊಂಬರೋಣ ಅಂತ. ಇಲ್ಲಿ ತುಂಬಿದ್ರು ಅದೇ ಬಾಡಿಗೆ, ಅಲ್ಲಿ ತುಂಬಿದ್ರು ಅದೇ ಬಾಡಿಗೆ. ಹಂಗೆ ಅಲ್ಲಾದರೆ ಲೈಟ್ ಲೋಡಾಗ ಹನ್ನೆರಡು ಟನ್ ಪಾಸಿಂಗ್ ಲೋಡಾಗ ಬಂದ್ಬಿಡ್ಬೋದು. ಇಲ್ಲ ಓವರ್ ಲೋಡ್ ತುಂಬಿದ್ರು ಬಾಡಿಗೆ ವರ್ಕೌಟ್ ಆಗಲ್ಲ. ಹಂಗಾಗಿ ಹೋಗ್ಬಿಡೋಣ ಅಂತ ಫಿಕ್ಸ್ ಆಗಿದ್ದೀನಿ. ಈಗ ಮಧ್ಯಾಹ್ನ ಒಂದು ಎರಡು ಗಂಟೆ ಹೋಗ್ಬೋದಾ? ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಒಂದು ಎರಡು ಗಂಟೆ, ಆರು ಅವರ್ ಬೇಕು ಇನ್ನೂರು ಕಿಲೋಮೀಟ್ರ್ ಈ ರೋಡಲ್ಲಿ. ಎರಡು ಮೂರು ಗಂಟೆ ಸಿಗೋದ್ರೆ ಯಾವನ ಲೋಡ್ ಆಗ್ತಾ ಇವತ್ತು. ಸಣ್ಣ ಇವತ್ತು ಸಂಡೇ ಬೇರೆ, ಡೌಟೇನೆ. ಇವತ್ತು ಸ್ಯಾಟರ್ಡೇಯಿಂದ ನಾಳೆ ಸಂಡೇ, ಸ್ಯಾಟರ್ಡೆ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಹೋದ ಶನಿವಾರನೂ ಬಂದು ಲೋಡ್ ಮಾಡ್ಕೊಂಡು ಹೋಗಿದ್ದೆ. ಈ ವಾರ ಒಂದೇ ಟ್ರಿಪ್ ಆಗಿದ್ದು, ಎರಡು ದಿನ ಮನೇಲಿ ಇದ್ದಿದ್ದ ಕಾರಣದಿಂದ ಒಂದೇ ಟ್ರಿಪ್ ಆಗಿದ್ದು. ಏನೂ ಮಾಡೋಕ್ಕಾಗಲ್ಲ, ಎರಡು ದಿನ ಮನೇಲಿದ್ದರೆ ಟ್ರಿಪ್ ಕಮ್ಮಿ ಆಗೇ ಆಗ್ತವೆ. ಬನ್ನಿ, ಇವಾಗ ಫಸ್ಟ್ ಇಲ್ಲಿಂದ ಹೋಗೋಣ. ಇಲ್ಲಿಂದ ಬಾಗಲಕೋಟೆ, ಬಾಗಲಕೋಟೆಯಿಂದ ಲೋಕಾಪುರ. ಲಾಸ್ಟ್ ಟ್ರಿಪ್ ಹೋದಂಗೆ ಹೋಗಲ್ಲ, ಚಿಕ್ಕೋಡಿಗೆ ಹೋಗಿ ರೌಂಡ್ ಹಾಕೊಂಡು ಈ ಸರಿ ಒಳಗೆ ಹೋಗ್ಬಿಡ್ತೀನಿ. ಮಾಲಿಕ್ಪುರ ಬಿಟ್ಟು ರಬಕವಿ ಬನಹಟ್ಟಿ ಒಳಗೆ ತೊಗೊಂಡ್ಬಿಟ್ಟು ಸೀದಾ ಹಾರೂಗೇರಿ ಮೇಲೆ ಸೀದಾ ಕುದುಚಿ, ಕುದುಚಿಯಿಂದ ಸೀದಾ ಸಾ ಕಾಗವಾಡ, ಸಾಂಗ್ಲಿಗೆ ಹೊರಟೋಗ್ತೀನಿ. ನಾನ್ ಸ್ಟಾಪ್ ಆಗಿ ಇನ್ನು ಟಿಫನ್ಗೂ ನಿಲ್ಲಿಸಿಲ್ಲ ನೋಡಿ. Welcome to Mahalingpura. Time ನೋಡಿ ಎಷ್ಟಾಯಿತು ಅಂತ, ಹತ್ತುವರೆ. ಎರಡು ಎರಡೂವರೆ ಅವರ್ ನಾನ್ ಸ್ಟಾಪ್ ಗಾಡಿ ಓಡಿಸ್ಕೊಂಡ್ ಬಂದೆ. ಇವಾಗ ಆ ಪ್ಲಾನಿಂಗ್ ಏನಪ್ಪ ಅಂದರೆ, ನಾವು ಸ್ಟ್ರೈಟ್ ಹೋಗಲ್ಲ. ಹೋಟ್ರಿಗೆ ಬಂದು ಇಲ್ಲಿಂದ ಸ್ಟ್ರೈಟ್ ಚಿಕ್ಕೋಡಿಗೆ ಹೋಗಿ ಚಿಕ್ಕೋಡಿಯಿಂದ ರೈಟ್ ತಗೊಂಡು ಅಂಕ್ಲೆ ಮೇಲೆ ಹೋಗಿದ್ವಿ. ಈ ಸಾರಿ ಮಾಲಿಂಗ್ಪುರದಿಂದ ಒಳಗೆ ತಗೊಂಡ್ರು ರಬಕವಿ ಬನಹಟ್ಟಿ ಮೇಲೆ ಹಾರೂಗೇರಿ ಕ್ರಾಸ್ಗೆ ಹೋಗಿ ಅಲ್ಲಿಂದ ಕುದುಚಿ, ಕುದುಚಿಯಿಂದ ಸೀದಾ ಕಾಗವಾಡ, ಕಾಗವಾಡದಿಂದ ಸಾಂಗ್ಲಿ.
ಆ ರೂಟಲ್ಲಿ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ನೋಡೋಣ ಬರ್ರಿ ಹೆಂಗಾಗುತ್ತೆ ಹಂಗೆ ಮಾಡೋಣ. ಫಸ್ಟ್ ಇಲ್ಲಿ ಮಾಲಿಂಗ್ಪುರದಿಂದ ರೈಟ್ ತಗೊಂಡೆ ಹೋಗೋಣ ಇದೇ ರೋಡಲ್ಲಿ. ಯಾಕಂದರೆ ಈ ರೂಟಲ್ಲಿ ಹೋಗೋದ್ರಿಂದ ನಮಗೆ ಮೂವತ್ತೈದರಿಂದ ನಲವತ್ತು ಕಿಲೋಮೀಟರ್ ಸೇವ್ ಆಗುತ್ತೆ. ಮೊನ್ನೆ ನಾವು ಹೋಗಿ ಬಳಸ್ಕೊಂಡು ಹೋಗಿದ್ದು, ಸ್ನಾನ ಮಾಡ್ಬೇಕನ್ನೋ ರೀಸನ್ಗೋಸ್ಕರ ಸುತ್ತ ಹಾಕೊಂಡು ಹೋಗಿದ್ದು ಅಷ್ಟೇ. ಈ ಟ್ರಿಪ್ ಶಾರ್ಟ್ ಕಟ್ಟಲ್ಲೇ ಹೊರಟು ಹೋಗೋಣ. ಮತ್ತು ನಮ್ದು ಇನ್ನೊಂದು ಗಾಡಿ ನಮ್ಮ ಮಂಜಣ್ಣ ಅವ್ರು ಅಲ್ಲಿ ಇದ್ದಾರಂತೆ, ನಮ್ಮ ಸ್ನೇಹಿತರು, ಅವ್ರನ್ನೂ ಹಂಗೆ ಜೊತೆ ಕರ್ಕೊಂಡು ಹೋಗೋಣ. ಅವರು ನಮಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಾರೆ ಅಲ್ಲಿ. ಅಲ್ಲಿಂದ ನಾನ್ ಸ್ಟಾಪಾಗಿ ಬಂದು ಕುದುಚಿ ಅನ್ನೋ ಊರ ಹತ್ರ ನಿಲ್ಸಿದ್ವಿ ಸದ್ಯಕ್ಕೆ. ಟಿಫನ್ ಮಾಡೋಣ ಅಂತ ನಮ್ಮ ಮಂಜಣ್ಣ ಸಿಕ್ಕರು, ಇವರೇನೆ ಅವ್ರು ಹೇಳ್ದ ಸಿಗ್ತಾರೆ ಅಂತ. ಅವರು ಬೆಂಗಳೂರಿಂದ ಇಲ್ಲಿ ರಬಕವಿ ಬನಟ್ಟಿಗೆ ಮನೆ ಸಾಮಾನು ತುಂಬ್ಕೊಬಂದು ಖಾಲಿ ಮಾಡಿ ಇವಾಗ ಇಲ್ಲಿಂದ ಇಬ್ಬರು ಜೊತೆಗೆ ಸಾಂಗ್ಲಿಗೆ ಹೋಗ್ತಾ ಇದೀವಿ. ನನಗೇನೋ ಲೋಡು ಇನ್ನೂ ಸೆಟ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಚಳ್ಳಕೆರೆಗೆ ಐತೆ ಅಂತ ಹೇಳೋರು, ನೋಡೋಣ. ಇಲ್ಲಿ ಗಾಡಿ ಹಾಕಿ ಹೋಗಿ ಟಿಫನ್ ಮಾಡ್ಕೊಂಬರೋಣ. ಟೈಮ್ ಅಂತೂ ಹೆವಿ ಆಗೋಯ್ತು, ಟಿಫನೇ ಮಾಡಿಲ್ಲ. ಹನ್ನೊಂದು ನಲವತ್ತೊಂಬತ್ತಾಯಿತು, ಹನ್ನೊಂದು ನಲವತ್ತ್ಮೂರು ಸಾರಿ. ಹೋಗಿ ಟಿಫನ್ ಮಾಡ್ಕೊಂಬರೋಣ ಬನ್ನಿ. ಫಸ್ಟ್ ಕೃಷ್ಣಾ ನದಿ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ. ಕೃಷ್ಣಾ ನದಿ ಬ್ರಿಡ್ಜ್ ಇದು. ಹಿಂಗೆ ಮೊನ್ನೆನೂ ಇದೇ ರೂಟಲ್ಲೇ ಬರ್ಬೋದಿತ್ತು, ನಾವು ಸುಮ್ಮನೆ ರೌಂಡ್ ಹಾಕೊಂಡ್ ಬಂದ್ವಿ ಮೂವತ್ತು ಕಿಲೋಮೀಟರ್ ಅಷ್ಟೇ. ನೀರಂತೂ ಹೆವಿ ಫೋರ್ಸಾಗಿ ಹರಿತಾ ಇದಾವೆ ನೋಡಿ, ಸಖತ್ ನೀರು ಬಂದಿದ್ದಾವೆ ನದಿಗಂತೂ. ಆ ಕಡೆ ಬ್ರಿಡ್ಜ್ ಮಾಡ್ತಾ ಇದ್ದಾರೆ, ರೈಲ್ವೆ ಟ್ರ್ಯಾಕ್ ಮಾಡ್ತಾ ಇರ್ಬೋದು ಮೋಸ್ಟ್ಲಿ. ಅದು ರೈಲ್ವೆ ಟ್ರ್ಯಾಕ ರೋಡ ನಮಗೂ ಗೊತ್ತಿಲ್ಲ, ಒಟ್ಟು ಭಾಳ ದಿನದಿಂದ ಮಾಡ್ತಾ ಇದ್ದಾರೆ ಅದನ್ನ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಷ್ಟೇ. ನೋಡಿ ಯಾವ ಥರ ಇದೆ ವ್ಯೂ. ಟಿಫನ್ ಅಲ್ಲೇ ಮಾಡ್ಕೊಂಬಂದ್ವಿ, ಬಟ್ ತೋರಿಸ್ಲಿಲ್ಲ ನಿಮಗೆ, ಏನು ಅಂತ ಹೇಳ್ಕೊಳಂಗಿರ್ಲಿಲ್ಲ. ಹಂಗಾಗಿ ಮಂಜಣ್ಣನು ಮುಂದೆ ಹೋಗ್ತೈತೆ, ಅವ್ರ ಹಿಂದಿಂದ ನಾವು ಹೋಗ್ತಾ ಇದೀವಿ. ಹೋಗೋಣ ಬರ್ರಿ. ಓ ಟ್ರಿಪ್ಪು ಈ ರೂಟಲ್ಲಿ ಬಂದಿದ್ದೀವಿ, ಚಿಕ್ಕೋಡಿ ರೋಡು. ಇವಾಗ ಇಲ್ಲಿ ಬಂದು ಟಚ್ ಆಗಿದ್ದೀವಿ ಕರೆಕ್ಟಾಗಿ ಡೈರೆಕ್ಟಾಗಿ. ನಾವು ಗಾಡಿ ನೋಡ್ಕೊಂಡು ನಡ್ಕೊಂಡು ಹೋಗ್ತಾರೆ ಹೊರತು ಸೈಡ್ಗೆ ಹೋಗೋಣ ಅನ್ನಲ್ಲಪ್ಪ ಜನ ಈ ಕಡೆ. ಇನ್ನ ಕೆಲವ್ರು ಏನ್ ಮಾಡ್ತಾರೆ, ಯಾರನ್ನ ಫ್ರೆಂಡ್ಗಳು ಸಿಕ್ಬಿಟ್ರೆ ಈ ತಾರ್ ರೋಡಾಗೆ ನಿಲ್ಸಿರ್ತಾರೆ. ಲೆಫ್ಟ್ ಸೈಡಾಗ ಜಾಗ ಇದ್ರು ಮಣ್ಣಿನ ರೋಡ್ಗೆ ಹೋಗಕ್ಕೆ ಹೋಗಲ್ಲ, ಈ ತಾರ್ ರೋಡಾಗೆ ನಿಲ್ಸಿ ಮಾತಾಡ್ಕೊಂಡು ನಿಂತ್ಕೊಂತಾರೆ. ಆ ಥರನೂ ಮಾಡ್ತಾರೆ ಇಲ್ಲಿ ಜನ. ತೋರಿಸ್ತೀನಿ ಬನ್ನಿ ಆ ಥರದ್ದೆಲ್ಲ ಸಿಕ್ಕರೆ ಇಲ್ಲಿ. ಫೈನಲ್ ಆಗಿ ಕರೆಕ್ಟಾಗಿ ಹೇಳ್ದಂಗೆ ಎರಡು ಗಂಟೆಗೆ ಹೋಗಿ ಆಫೀಸ್ ರೀಚ್ ಆಗ್ತೀವಿ. ಒಂದು ಮುಕ್ಕಾಲು, ಇನ್ನೊಂದು ಹತ್ತು ಹದಿನೈದು ನಿಮಿಷಕ್ಕೆ ಆಫೀಸ್ ಹತ್ರ ಹೋಗಿ ರೀಚ್ ಆಗ್ತೀವಿ. ಸಾಂಗ್ಲಿಗೆ ಬರೋ ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗೋಯ್ತು ನೋಡಿ. ಹಿಂದೆ ಮಳೆ ಇಲ್ಲ, ಇಲ್ಲೇ ಮಳೆ ಸ್ಟಾರ್ಟ್ ಆಗಿರೋದು. ಇನ್ನೇನು ಆಫೀಸ್ ಹತ್ರ ಹೋದ್ರೆ ಇನ್ನೇನು ಟೆನ್ಷನ್ ಇಲ್ಲ. ಲೋಡ್ ಇನ್ನೂ ಯಾವುದೂ ಸೆಟ್ ಆಗಿಲ್ಲ. ಹೋಗೋಣ ಆಫೀಸ್ ಹತ್ರ ಎರಡು ಗಂಟೆ ಅಷ್ಟೊತ್ತಿಗೆ ನೋಡೋಣ. ನಮ್ಮ ಮಂಜಣ್ಣನು ಇಲ್ಲ ಹಿಂದೆನೇ ಬರ್ತಾ ಇದ್ದ ಜೊತೆಗೆ. ಅಲ್ಟ್ರಾ ಗಾಡಿ ಕಾಣ್ತಾ ಇರ್ಬೋದಲ್ಲ ಮಿರರಲ್ಲಿ. ಸೇಮ್ ನಮ್ಮ ಫಿಫ್ಟೀನ್ ಏಯ್ಟೀನ್ ಏನಾಯಿತು ನಮ್ಮದು ವೈಟಿ ಸೇಮ್ ಮಾಡಲ್ ಸೇಮ್ ಗಾಡಿ. ಫೈನಲ್ ಆಗಿ ಸಾಂಗ್ಲಿ ಬಂದಿದ್ದಾಯ್ತು. ಮುಂದೆ ಏನೋ ಮೆರವಣಿಗೆ ನಡೀತಾ ಐತೆ, ಹಂಗಾಗಿ ಫುಲ್ ಜಾಮಾಗಿ ಹೋಗ್ಬಿಡೈತೆ ಹಿಂದೆನೋ. ಈಗ ನಿಧಾನಕ್ಕೆ ಹೋಗ್ಬೇಕಿಲ್ಲ, ಇನ್ನೊಂದು ಇನ್ನೂರು ಮೀಟ್ರ್ ಹೋಗ್ಬೇಕು ಆಫೀಸ್ ಹತ್ರ ಅಷ್ಟೇ. ಆಫೀಸ್ ಹತ್ರ ಹೋಗಿ ಗಾಡಿ ಸೈಡ್ಗೆ ಹಾಕಿ ಹೋಗಿ ಬಿಲ್ ಇಸ್ಕೊಂಬರ್ಬೇಕು. ಲೋಡ್ ರೆಡಿ ಆಯ್ತಾ, ಲೋಡ್ಗೆ ಹೋಗ್ಬೇಕು. ಇವತ್ತೇ ಲೋಡ್ ಆಗೋಗುತ್ತೆ ಗಾಡಿ. ಲೋಡ್ ಎಲ್ಗಪ್ಪ ಅಂದ್ರೆ ಲೋಡ್ ಬಂದು ಚಳ್ಳಕೆರೆಗೆ ಮಾಡ್ತಾ ಇದೀನಿ. ಸ್ವಲ್ಪ ನಾನು ಹೇಳಿದ್ನಲ್ಲ, ಹದಿನೈದನೇ ತಾರೀಕು ಯಾವಾಗೋ ಜಾತ್ರೆ ಐತೆ. ಜಾತ್ರೆ ಅಂದರೆ ಪಿಲ್ ದೇವ್ರದ್ದು ಇದೆ ಐತೆ ನಮ್ಮೂರಲ್ಲಿ, ನಮ್ಮ ಅಕ್ಕವರಲ್ಲಿ. ಹಂಗಾಗಿ ಅಲ್ಲಿಗೆ ಹೋಗಿ ಬರಬೇಕು ಸ್ವಲ್ಪ. ಹಂಗಾಗಿ ಒಂದು ದಿನ ರಜಾ ಬೇಕು. ಹಂಗಾಗಿ ಚಳ್ಳಕೆರೆ ಹೋಗಿ ನಾಳೆ ಖಾಲಿ ಮಾಡಿ, ಇವತ್ತು ಶನಿವಾರ, ನಾಳೆ ಭಾನುವಾರ, ನಾಳೆ ಹೋಗಿ ಖಾಲಿ ಮಾಡಿ ಸೋಮವಾರ ಮಂಗಳವಾರ ಹಬ್ಬ ಇರೋದು, ಎರಡು ದಿನ ಮನೇಲಿ ಇರ್ಬೇಕಾಗುತ್ತೆ. ಮನೇಲಿ ಹೋದ್ರೆ ಆಗೋದು. ಬನ್ನಿ, ನಮ್ಮ ಗಾಡಿ ಸದ್ಯಕ್ಕೆ ಇಲ್ಲಿ ನಿಲ್ಸಿದೀವಿ. ನಮ್ಮ ಮಂಜಣ್ಣನ ಗಾಡಿ ಅಲ್ಲೈತೆ ಲಾಸ್ಟಿಗೆ, ಆ ಬಸ್ಸಿಂದ ಹಾಕಿದಾರೆ ಅಲ್ಲಿ ವೈಟ್ ಗಾಡಿ ಕಾಣುತ್ತೆ ನೋಡಿ, ಅಲ್ಲೈತೆ. ನಮ್ಮ ಗಾಡಿ ಇಲ್ಲೈತೆ, ಗಾಡಿ ಎತ್ಕೊಂಡು ಹೋಗೋಣ ಬರ್ರಿ ಫಸ್ಟು. ಇಲ್ಲ ಒಳಗಡೆ ನಮ್ದು ಆಫೀಸ್ ಇರೋದು ಈ ರೋಡಲ್ಲಿ. ಹೋಗಿ ಬಿಲ್ಟಿ ಎಲ್ಲ ಇಸ್ಕೊಂಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬೇಕು. ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಐತೆ ಹೋಗ್ತಾರೆ ಒಳಗೆ ಲೋಡಿಂಗು. ಮಾಲ್ ಬಂದು ಚಳ್ಳಕೆರೆಗೆ ಲೋಡ್ ಮಾಡ್ತಾರೆ. ಚಳ್ಳಕೆರೆ ಖಾಲಿ ಆಗೋದು ಅದೇನೋ ಪೌಡ್ರ್ ಅಂತೆ, ಗುಡ್ಡೊಳಗೆ ಆಗುತ್ತೆ. ತಾಟ್ಪಲ್ ಬಿಚ್ಚ ಅವಶ್ಯಕತೆ ಏನಿಲ್ಲ. ಬೈಟ ಲೋಡು ಮಾಡ್ಕೊಂಡು ಹೋಗ್ತಾರೆ ಸೀದಾ ಚಳ್ಳಕೆರೆ ಕಡೆಗೆ. ನಾಳೆ ಭಾನುವಾರ ಆದರೂ ಖಾಲಿ ಮಾಡ್ತಾರಂತೆ. ನಾಳೆ ಹೋಗಿ ಖಾಲಿ ಮಾಡೋಣ, ಎಷ್ಟೊತ್ತಿದ್ರು ಬಿಡೋದು ಬೇಡ. ಗಾಡಿನ ಪೇಮೆಂಟ್ ಮಾಡಿಸ್ಕೊಂಡ್ಬಿಟ್ಟು ಹೋಗ್ತಾ ಇದೀವಿ ಇವಾಗ. ಇಲ್ಲಿಂದ ಪೇಮೆಂಟ್ ಇತ್ತು, ಇವ್ರು ಬಂದಿದ್ರು ಪೇಮೆಂಟಿಗೆ. ರೆಡ್ ಕಲರ್ ಟಿ ಶರ್ಟ್ ಏನು ಕಾಣುತ್ತೋ ಇವ್ರ ಕಂಪ್ನಿಯವರು ಬಂದು ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ ಪೇಮೆಂಟ್ ಹತ್ರದಿಂದ ನಮ್ಮನ್ನ. ಪೇಮೆಂಟ್ ಅಡ್ರೆಸ್ ನನಗೆ ಗೊತ್ತಿತ್ತು, ಹಂಗಾಗಿ ಅಲ್ಲಿಗೆ ಬಂದೆ. ಇವ್ರು ಬಂದು ಪೇಮೆಂಟ್ ಮಾಡಿಸ್ಕೊಂಡು ಅವ್ರ ಕಂಪ್ನಿ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೋಗಿ ಲೋಡ್ ಮಾಡ್ಸೋಣ ಬನ್ನಿ ಇವಾಗ್ಲೇ. ಏನು ದರಿದ್ರ ನನ್ನ ಮಕ್ಕಳಪ್ಪ ನೋಡಿ, ಎಷ್ಟು ಕಂಠ ಐತೆ ಇಲ್ಲಿ, ಇಷ್ಟೈತೆ. ಇಲ್ಲಿ ಗಾಡಿ ಬರ್ತದೆ, ಗಾಡಿ ಬಿಡು ಅಂತಾನೆ. ಆ ಬಂಪರ್ ಗಿಂಪರ್ ಎಲ್ಲ ಕಿತ್ಕೊಂಡು ಹೊಲ್ಟೋಗ್ತದೆ ಇಲ್ಲಿ ಏನೋ ಬಂದರೆ. ನೋಡಿ ಎಷ್ಟು ಹೈಟ್ ಐತದು.
ಗಾಡಿನ ಸದ್ಯಕ್ಕೆ ಅಲ್ಲಿ ನಿಲ್ಸಿ ಬಂದಿದ್ದೀವಿ. ಇಲ್ಲಿ ನೋಡಿ ಲೆವೆಲ್ ಮಾಡಿಸ್ತಾ ಇದ್ದೀನಿ. ಕಲ್ಲು ಹಾಕ್ಬಿಟ್ಟು ಕೆಳಗೆ ಅದ್ರ ಮೇಲೆ ಮಣ್ಣು ಹಾಕ್ಸಿ ಹಿಂಗೆ ಸ್ಲೋಪ್ ಇಳಿಯೋ ಥರ. ಅಲ್ಲಿ ಬೇರೆ ಮುಂದೆ ಪೈಪ್ ಬೇರೆ ಇತ್ತಲ್ಲ, ಅದನ್ನು ಹಚ್ಕೊಂಬರ್ಬೇಕು. ಅಲ್ಲಿ ಪೈಪ್ ಕಾಣುತ್ತೆ ನೋಡಿ ಮುಂದೆ, ಅದನ್ನು ಹಚ್ಕೊಂಡು ಇದನ್ನು ಡೌನ್ ಇಳಿಸ್ಕೊಂಬರ್ಬೇಕು. ಸ್ವಲ್ಪ ಡೇಂಜರ್ ಐತೆ, ಹುಷಾರಾಗಿ ಬರಬೇಕು. ಅವ್ರು ರೆಡಿ ಮಾಡ್ಕೊಡ್ತೀನಪ್ಪ ಬನ್ನಿ ಪರವಾಗಿಲ್ಲ ಅಂತ ಹೇಳಿ ಅವರೇ ಬಂದಿದ್ದಾರೆ ಮ್ಯಾನೇಜರು. ನಮ್ಮ ಗಾಡಿ ಅಲ್ಲಿ ನಿಲ್ಸಿದ್ವಿ, ಇವಾಗ ತಗೊಂಬರೋಣ. ಅವರು ಎಲ್ಲ ರೆಡಿ ಮಾಡ್ಕೊಡ್ತೀವಿ ಅಂದಮೇಲೆ ಇನ್ನೇನೈತೆ ನಮ್ಮದು.
ಯಾಕೆ ರಾಜ ಗಾಡಿ ಒಳಗಾಕಿ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ವು, ಸಿಕ್ಕಾಪಟ್ಟೆ ಮಳೆ. ಸ್ವಲ್ಪ ಹಿಂದೆ ಗೂಡು ಬೇರೆ ಬಿಚ್ಬಿಟ್ಟವ್ರೆ, ಅದು ಮೇಲಿಂದ ಎಸಿತು ಅವ್ರು ತೋರಿಸ್ತೀನಿ ನಿಮ್ಗೆ ಹಿಂದೆ ಹೋಗಿ. ಸೊ ಸದ್ಯಕ್ಕೆ ಮಳೆಗೆ ನಿಂತ್ಕೊಂಡು ತಾಟ್ಪಲ್ ಎಳ್ದಿದ್ದಾಯಿತು. ಲೋಡ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಏನೋ ಇಪ್ಪತ್ತೈದು ಕೆ ಜಿ ಚೀಲ, ಒಂಥರ ಅಕ್ಕಿ ಚೀಲದ ಥರ ಇದ್ದಾವೆ. ನಾನ್ನೂರ ಎಂಬತ್ತು ಚೀಲ ಹಾಕ್ಬೇಕಂತ ನನ್ನ ಟನ್ಗೆ. ನೋಡೋಣ ಎಷ್ಟಾಗುತ್ತೋ ಏನು ಕತೆ ಅಂತ.
ಗಾಡಿನ ಸದ್ಯಕ್ಕೆ ಲೋಡ್ ಮಾಡ್ತಾ ಇದ್ದಾರೆ ನೋಡ್ಬೋದು. ಮೇಲ್ಗಡೆಯಿಂದ ಮೆಟೀರಿಯಲ್ ತರ್ತಾ ಇರೋದ್ರಿಂದ ಸ್ವಲ್ಪ ತಾಟ್ಪಲ್ ಬಿಚ್ಕೊಡಿ ಅಂದರು, ಹಾಗಾಗಿ ಬಿಚ್ಕೊಟ್ಟೇನಿ. ಮೇಲ್ಗಡೆ ಇರೋದ್ರಿಂದ ಮೆಟೀರಿಯಲ್ ಈ ಥರ ತೊಗೊತಾ ಇದ್ದಾರೆ ಕೆಳಗಡೆ. ಅಲ್ಲೊಂದು ನಾಲ್ಕು ಚೀಲ ಹೈಟ್ ಮಾಡಿಕೊಂಡು ಅಲ್ಲೊಬ್ರು ನಿಂತ್ಕೊಂಡು ಮೇಲಿಂದ ಮೆಟೀರಿಯಲ್ ತೊಗೊಂಬಂದು ಒಳಗಡೆ ಒಳಗಡೆ ಹಾಕ್ತಾ ಇದ್ದಾರೆ. ಇದು ಬಂದು ಇಪ್ಪತ್ತೈದು ಕೆ ಜಿ ಒಂದು ಚೀಲ, ಟೋಟಲ್ ನಾನ್ನೂರ ಎಂಬತ್ತು ಚೀಲ ಹಾಕ್ಬೇಕು ಹನ್ನೆರಡು ಟನ್ಗೆ. ಹೆಚ್ಚು ಕಡಿಮೆ ಲೇಟಾಗಿ ಹೋಗುತ್ತೆ, ಹೈಟ್ ಫುಲ್ ಬರುತ್ತೆ, ಹೈಟೆಕ್ ಲೆವೆಲ್ವರೆಗೂ ಫುಲ್ ಹೈಟ್ ಬರುತ್ತೆ. ಇದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಸ್ವಲ್ಪ ಹೈಟ್ ಜಾಸ್ತಿ ಬರುತ್ತೆ ಅಷ್ಟೇ. ಬೇರೆ ಆಗಿದ್ರೆ ಇನ್ನೂ ಬೈಟಾ ಮಾಲ್ ಬರೋದು.
ಗಾಡಿ ಎಲ್ಲ ಫುಲ್ ಲೋಡ್ ಮಾಡ್ಕೊಂಡು ತಾಟ್ಪಲ್ ಎಲ್ಲ ಹಿಂದೆ ನಾನೇ ಕಟ್ಕೊಂಡು ಬಂದಿದ್ದಾಯ್ತು. ಮಳೆ ಬೇರೆ ಬರ್ತಾ ಐತೆ ಲೈಟಾಗಿ. ಇವಾಗ ಫೈನಲ್ ಆಗಿ ಇಲ್ಲಿ ಕಾಟ ಹತ್ರ ಬಂದಿದ್ದೀವಿ, ಪೇಮೆಂಟ್ ಮಾಡಿಸ್ಕೊಂಡು ಹೋಗ್ಬೇಕು. ಆ ಮುಂದೆಗಡೆ ಗಾಡಿ ಹೋಯ್ತು, ಇವಾಗ ನಾವು ಹಾಕೋಣ. ಇವ್ರ ಕಂಪ್ನಿಯವರು ಬಂದಿದ್ದಾರೆ ಪೇಮೆಂಟ್ ಮಾಡಿಸ್ಕೊಂಡು ಹೋಗೋಕೆ. ಅವ್ರಿಗೆ ಪೇಮೆಂಟ್ ಬಿಲ್ ಕೊಡಬೇಕು ಒಂದು. ಗಾಡಿ ಕಾಟ ಎಲ್ಲ ಮಾಡಿಸ್ಕೊಂಬಂದು ಇಲ್ಲ ಹಾಕಿ ಕಂಪ್ನಿ ಹಿಂದೆ ಐತೆ, ಬಿಲ್ಲೆಲ್ಲ ಇಸ್ಕೊಂಬಂದಿದ್ದಾಯ್ತು. ಇಲ್ಲಿಂದ ನಮ್ಮದು ಬಿಡೋ ಟೈಮು. ಇವತ್ತೇನು ಪಾಸಿಂಗ್ ಲೋಡ್ ಇರೋದ್ರಿಂದ ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಟೈಮ್ ಬಂದು ಆರೂವರೆ. ಇಲ್ಲಿಂದ ಬೆಳಗಾಮ್ಗೆ ಹೋಗೋ ಅಷ್ಟೊತ್ತಿಗೆ ಒಂದು ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ಹುಬ್ಳಿಗೆ ಹೋಗೋ ಅಷ್ಟೊತ್ತಿಗೆ ಹನ್ನೆರಡು ಒಂದು ಗಂಟೆ ಆಗುತ್ತೆ. ನೋಡೋದು ಹುಬ್ಳಿ ಬಿಟ್ಟು ಮುಂದೆ ಬಂಕಾಪುರ ಇಲ್ಲ ರಾಣೆಬೆನ್ನೂರು ಹತ್ರ ಎಲ್ಲ ನಾವು ಮಲ್ಕೊಂಡು ಒಂದು ಎರಡು ಮೂರು ಅವರ್ ಮತ್ತೆ ಬೆಳಗಿನ ಜಾವ ಎದ್ದು ಬಿಟ್ಟರೆ ಆಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಬೆಳಗ್ಗೆ ಒಂದು ಐದು ಗಂಟೆ ಅಷ್ಟೊತ್ತಿಗೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ರೀಚ್ ಆಗ್ಬೋದು ನಾನ್ ಸ್ಟಾಪ್ ಹೊಡೆದ್ರೆ. ಬಟ್ ನಾನ್ ಸ್ಟಾಪ್ ಹೊಡಿಯಲ್ಲ ನಾವು, ಮಲ್ಕೊಂಡು ಆರಾಮಾಗಿ ಹೋಗ್ಬೇಕು. ಯಾಕಂದರೆ ನೆಮ್ಮದಿಯಾಗಿ ಹೋಗ್ಬೇಕು, ಏನು ಅರ್ಜೆಂಟ್ ಇಲ್ಲ. ನಾಳೆ ಖಾಲಿ ಮಾಡಿ ಏನು ಕೆಲಸ ಇಲ್ಲ. ಫಸ್ಟ್ ಆಫ್ ಆಲ್ ನಾಳೆ ಲೋಡ್ ಮಾಡೋದಿಲ್ಲ. ನಾಡ್ದು ಆಚೆ ನಾಡ್ದು ಎರಡು ದಿನ ಊರಲ್ಲಿರಬೇಕು. ಸ್ವಲ್ಪ ನಮ್ಮೂರಲ್ಲಿ ಏನೋ ಸ್ವಲ್ಪ ಜಾತ್ರೆ ಐತೆ, ಹಾಗಾಗಿ ದುರ್ಗಕ್ಕೆ ಬರ್ಬೇಕು. ಖಾಲಿ ಮಾಡಿ ನಮ್ಮೂರಿಗೆ ಹೋಗಲ್ಲ. ನಮ್ಮೂರ ಪಕ್ಕದಲ್ಲೇ ಎರಡು ಕಿಲೋಮೀಟ್ರ್ ಅಷ್ಟೇ ಇದು ಖಾಲಿ ಆಗೋದು. ನಮ್ಮ ಮನೆಯಿಂದ ಎರಡು ಕಿಲೋಮೀಟ್ರ್ ಅಷ್ಟೇ ಇದು ಕಂಪ್ನಿ ಇರೋದು. ಚಳ್ಳಕೆರೆಯಿಂದ ಬೆಂಗಳೂರು ಹೋಗೋ ರೋಡಲ್ಲಿ ಖಾಲಿ ಮಾಡ್ಕೊಂಡು ನಾನು ನಮ್ಮ ಮನೆಗೇನು ಹೋಗಲ್ಲ, ಅಲ್ಲಿ ಯಾರೂ ಇಲ್ಲ ನಮ್ಮ ಮನೇಲಿ. ನಮ್ಮಮ್ಮ ಇಲ್ಲೇ ದುರ್ಗದಲ್ಲಿ ಐತೆ, ಹಾಗಾಗಿ ದುರ್ಗಕ್ಕೆ ಬಂದುಬಿಡ್ತೀನಿ. ದುರ್ಗಕ್ಕೆ ಬಂದು ಎರಡು ದಿನ ಮನೇಲಿ ಇದ್ದು ಬುಧವಾರದ ಮೇಲೆ ಲೋಡ್ ಮಾಡೋದು. ಇಲ್ಲ ಮಂಗಳವಾರ ಒಂದು ಲೋಡ್ ಸಿಕ್ಕರೆ ನಾನು ಕಳಿಸ್ತೀನಿ, ಲೋಡ್ ಮಾಡ್ಕೊಂಡ್ಬರ್ತಾರೆ. ನೈಟ್ ಬಿಟ್ಟರೆ ಆಗುತ್ತೆ. ಒಟ್ಟು ನಿಲ್ಸಲ್ಲ ಗುರು, ಒಂದಿನ ಇಲ್ಲ ಎರಡು ದಿನ ಅಷ್ಟೇ ಮ್ಯಾಕ್ಸಿಮಮ್. ಅದ್ರ ಮೇಲೆ ಗಾಡಿ ಅಂತೂ ನಿಲ್ಸೋಕೆ ಹೋಗಲ್ಲ. ನಿಲ್ಸಿದ್ರೆ ನಮ್ಮ ಚಾಲೆಂಜ್ಗೆ ಎಫೆಕ್ಟ್ ಆಗುತ್ತೆ. ಹಂಗಾಗಿ ರೆಗ್ಯುಲರಾಗಿ ವ್ಲಾಗ್ಸು ಮಾಡಬೇಕು, ರೆಗ್ಯುಲರಾಗಿ ಟ್ರಿಪ್ಸು ಮಾಡಬೇಕು. ನೆಕ್ಸ್ಟು ಲಾಂಗ್ ಟ್ರಿಪ್ ಪ್ಲಾನ್ ಮಾಡಿದ್ದೀನಿ, ಹೇಳ್ತೀನಿ ನಿಮ್ಗೆ, ಅಪ್ಡೇಟ್ ಮಾಡ್ತೀನಿ. ಮೋಸ್ಟ್ಲಿ ಇದೇ ಟ್ರಿಪ್ಪು ಲಾಸ್ಟ್ ಅನಿಸುತ್ತೆ, ಇಲ್ಲ ಇನ್ನೊಂದು ಟ್ರಿಪ್ಪು ಸಾಂಗ್ಲಿಗೆ ಬರಬೇಕಾಗುತ್ತೆ, ಹೇಳ್ತೀನಿ ನಿಮ್ಗೆ, ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ ನಾನು. ಫಸ್ಟ್ ಇಲ್ಲಿಂದ ಇವಾಗ ಹೊರಡುವ ಟೈಮು, ಹೋಗೋಣ ಬರ್ರಿ. ಇಲ್ಲಿಂದ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಬರ್ರಿ. ಇವತ್ತು ರಾಜ ಆರು ವರ್ಷವಾಗಿ ಹೋಗ್ಬೋದು ನಾವು. ಇನ್ನೇನು ನಾವು ಇರೋದೇ ಲಾಸ್ಟ್ ಊರು ಮಹಾರಾಷ್ಟ್ರದಲ್ಲಿ. ಇನ್ನು ಪಾಸ್ ಮಾಡಿದ್ರೆ ಇನ್ನೇನು ಕರ್ನಾಟಕ ಮುಂದೆ ಹೋಗಬೇಕು. ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಮುಗಿಸಿದೆ. ಒಂದು ಹಾಫ್ ಆನ್ ಅವರ್ ಗಾಡಿ ಸೈಡ್ಗೆ ಹಾಕಿದೆ. ಅದ್ರಲ್ಲಿ ಮಳೆ ಬೇರೆ ಬರ್ತಾ ಐತೆ, ಗಾಡಿ ಓಡ್ಸೋಕ್ಕಾಗ್ತಾಯಿಲ್ಲ ಸಿಂಗಲ್ ರೋಡಲ್ಲಿ. ಏನು ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಹೋಗ್ಬೇಕು. ಏನು ರೋಡೇ ಕಾಣ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ದೂರ ಸಿಂಗಲ್ ರೋಡ್ ಐತೆ, ಹಂಗಾಗಿ ಹುಷಾರಾಗಿ ಹೋಗಬೇಕು. ಏನು ಇನ್ನೊಂದು ಐದಾರು ಕಿಲೋಮೀಟ್ರ್ ಹೋದರೆ ಬಾರ್ಡ್ರ್ ಪಾಸ್ ಮಾಡ್ತೀವಿ. ಬಾರ್ಡ್ರ್ ಪಾಸ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಕರೆಕ್ಟಾಗಿ ಚಿಕ್ಕೋಡಿಗೆ ಬರೋಕ್ಕೆ ಮೂರು ಅವರ್ ಆಗೋಯ್ತು ಇವತ್ತು. ಹೆವಿ ಮಳೆ ಬರ್ತಾ ಇದೆ ಹೊರಗಡೆ, ಸಖತ್ ಅಂದರೆ ಸಖತ್ ಮಳೆ ಬಂದಿದೆ. ಇನ್ನು ಇವಾಗ ಸ್ವಲ್ಪ ಕಮ್ಮಿ ಆಗೈತೆ, ಹಿಂದೆ ಇನ್ನೂ ಸಖತ್ತಾಗಿ ಜೋರಾಗಿ ಬರೋದು. ಹಂಗೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ, ನಿಲ್ಸ್ಕೊಂಡು ಕುತ್ಕೊಳಕ್ಕಂತೂ ಆಗಲ್ಲ ಇಷ್ಟೊತ್ತಿಗೆ. ಮಿಡ್ ನೈಟ್ ಆಗಿದ್ರೆ ನಿಲ್ಸಿ ಒಂದು ಎರಡು ಅವರ್ ಮಲ್ಕೊಂಡು ಹೋಗ್ಬೋದಿತ್ತು. ಹಂಸ್ಗಳು ಕೂಡ ಕಾಣ್ತಾ ಇಲ್ಲ, ಆ ರೇಂಜಿಗೆ ಮಳೆ ಬರ್ತಾಯಿತ್ತು. ನಮಗೆ ರೋಡಾಗ ರೆಗ್ಯುಲರಾಗಿ ಅಡ್ಡಾಡೋದ್ರಿಂದ ಎಲ್ಲೆಲ್ಲಿದಾವಂತ ಗೊತ್ತು, ಹಂಗಾಗಿ ಕ್ಲೀನಾಗಿ ಹುಷಾರಾಗಿ ಹೋಗ್ತಾ ಇದ್ದೀವಿ ಅಷ್ಟೇ. ಹೊಸಬ್ರೇನೋ ಬಂದ್ಬಿಟ್ರೆ ಕಷ್ಟ. ಈಗ ಇನ್ನೊಂದು ಸ್ವಲ್ಪ ದೂರ ಅಷ್ಟೇ, ಚಿಕ್ಕೋಡಿ ಪಾಸ್ ಆದರೆ ಇನ್ನೇನು ಟಾಪ್ ಆ್ಯಂಡ್ ಟಾಪ್ ರೋಡು, ಆರಾಮಾಗಿ ಹೋಗ್ಬೋದು. ಟೈಮ್ ಬಂದು ಕರೆಕ್ಟಾಗಿ ಹತ್ತು ಗಂಟೆ. ಇವಾಗ ಬಂದು ಚಿಕ್ಕೋಡಿ ಹತ್ರ ನಮ್ಮ ರೆಗ್ಯುಲರ್ ಬಂಕಿಗೆ ಬಂದು ಡೀಸೆಲ್ ಹಾಕ್ಸ್ಕೊಂಡೆ. ಇದೇ ಬಂಕ್ ನಮ್ಮ ರೆಗ್ಯುಲರಾಗಿ ಡೀಸೆಲ್ ಹಾಕ್ಸೋದು. ಇಲ್ಲಿಂದ ಬೆಳಗಾಂ ಕಡೆ ಹೊರಡೋಣ ಬನ್ನಿ. ಟೈಮ್ ಅಂತೂ ಸಿಕ್ಕಾಪಟ್ಟೆ ಲೇಟಾಗೋಯ್ತು, ಇಲ್ಲ ಹತ್ತು ಗಂಟೆ. ಇಲ್ಲೇ ಮಳೆ ನಿಲ್ತಾ ಇಲ್ಲ ಗುರು, ಅದೇ ಸಮಸ್ಯೆ. ಹಂಗಾಗಿನೇ ರೋಡ್ಸ್ ಆಗ್ತಾ ಇಲ್ಲ. ಹೋಗೋಣ ಬರ್ರಿ ಇವಾಗ ಇಲ್ಲಿಂದ. ಬೆಳಗ್ಗೆಯಿಂದ ಗಾಡಿ ಓಡಿಸಿ ಓಡಿಸಿ ಸಾಕಾಗೋಯ್ತೆ. ಬೆಳಗ್ಗೆ ನಾನು ಎದ್ದಾಗ ಅಮೀನ್ಗಢದಲ್ಲಿ ಇದ್ದಿದ್ದು, ಅಲ್ಲಿಂದ ಸಾಂಗ್ಲಿ ಎರಡು ಗಂಟೆವರೆಗೂ ಗಾಡಿ ಓಡಿಸಿದ್ದು. ಮತ್ತು ಸಂಜೆ ಲೋಡ್ ಆದಮೇಲೆ ಇವಾಗ ನೈಟ್ ಹನ್ನೊಂದುವರೆ ಆಗ್ತೈತೆ. ಬೆಳಗಾಂ ಹತ್ರ ಹತ್ರ ಬಂದಿದ್ದೀನಿ. ಇನ್ನು ಹತ್ತರಿಗೆ ಟೋಲ್ ಬಿಟ್ಟು ಬಂದಿದ್ದೀನಿ. ಮಳೆ ಗಾಡಿ ಓಡ್ಸೋಕ್ಕಾಗಲಿಲ್ಲ ಇಷ್ಟೊತ್ತು, ಹೆವಿ ಮಳೆ ಇತ್ತು. ಇವಾಗ ಸ್ವಲ್ಪ ಮಳೆ ಬಿಟ್ಟೈತೆ, ಬಟ್ ಸ್ವಲ್ಪ ರೆಸ್ಟ್ ಬೇಕು, ಆಗ್ತಾಯಿಲ್ಲ ಗಾಡಿ ಓಡ್ಸೋಕೆ, ಕಾಲು ಹಿಡ್ಕೊಂಬಿಟ್ಟೈತೆ ಯಾಕೋ. ಹಂಗಾಗಿ ಸ್ವಲ್ಪ ರೆಸ್ಟ್ ಮಾಡೋಗೋಣ ಅಂತ.
ಮಕ್ಕಂಡ್ರೆ ಅಂತೂ ದೇವರಾಣೆಗೆ ಎದ್ದಾಗಕ್ಕಾಗಲ್ಲ. ಸುಮ್ಮನೆ ಓಡಾಡೋಣ ಒಂದು ಅರ್ಧ ಗಂಟೆ, ಮೊಬೈಲ್ ಗಿಬೈಲ್ ನೋಡ್ಕೊಂಡು ಸ್ವಲ್ಪ ರೆಸ್ಟ್ ತಗೊಂಡು ಹೋಗೋಣ. ನಿದ್ದೆ ಮಾಡಿದ್ರಂತೂ ಪಕ್ಕ ಎದ್ದಾಳಲ್ಲ, ನನಗೆ ಗೊತ್ತು. ಬೆಳಕರಿಯೋವರೆಗೂ ಎದ್ದಾಳಲ್ಲ. ಇವಾಗೇನೋ ನಾವು ಮಲಗಿಬಿಟ್ರೆ ಮುಗೀತು. ಹಂಗಾಗಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸುಮ್ಮನೆ ಗಾಡಿ ಆಫ್ ಮಾಡಿ ರೆಸ್ಟ್ ಮಾಡೋಣ. ಸುಮ್ಮನೆ ಮೊಬೈಲ್ ಗಿಬೈಲ್ ನೋಡ್ಕೊಂಡು, ಇಲ್ಲ ವ್ಲಾಗ್ ಎಡಿಟ್ ಮಾಡೋದೈತೆ ಇವತ್ತಿಂದು, ಮಾಡ್ಕೊಂಡು ಕೂತ್ಕೊಳ್ಳೋಣ, ಆಮೇಲೆ ಹೋಗೋಣಂತೆ.